ಶಿರಾ ತಾಲೂಕಿನ ದೊಡ್ಡ ಹುಲಿಕುಂಟೆ ಹೋಬಳಿಯ ದೊಡ್ಡ ಬಾಣಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಓಬಳಾಪುರ ಗ್ರಾಮದಲ್ಲೇ ನಾವಿಂದಿದ್ದೀವಿ. ಸುಮಾರು ಈ ಓಬಳ ಓಬಳಾಪುರ ಗ್ರಾಮದಲ್ಲಿ ಬಂಗ್ಯಪ್ಪ ಇವರ ಕುಟುಂಬ ಸುಮಾರು ನೂರಾರು ವರ್ಷಗಳಿಂದ ಇಲ್ಲಿ ಜೀವನ ಮಾಡ್ತಿದ್ದು, ಇವರಿಗೆ ಸೇರಿದಂಥ ಈ ನಿವೇಶನನ ತೊಂಬತ್ಮೂರನೇ ಇಸ್ವಿಯಿಂದಲೂ ಕಂದಾಯ ಕಟ್ಕೊಂಡ್ಬಂದು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಸಹ ಈಗ ಅಪ್ ಟು ಡೇಟ್ ಕಂದಾಯನೂ ಮಾಡಿದ್ದಾರೆ. ಈಗ ಈ ಕುಟುಂಬದ ತಾಯಿ ಹೆಸರಿಗಿದ್ದಂಥ ಆ ತಾಯಿ ಮರಣ ಹೊಂದಿದ ಮೇಲೆ ಈ ಜಾಗದಲ್ಲಿ ಒಂದು ಸಾರ್ವಜನಿಕ ಉದ್ದೇಶಕ್ಕೆ, ಇದು ಸುಮಾರು ಒಂದು ಎಪ್ಪತ್ತು ಎಂಬತ್ತು ಮನೆಗಳ ಗ್ರಾಮ ಆದರೂ ಇಲ್ಲಿ ಕುರುಬರು ಸಹ ಅವರ ಕಮ್ಯುನಿಟಿಗೆ ಸೇರಿದಂಥ ಒಂದು ದೇವಸ್ಥಾನ, ಅದೇ ರೀತಿಯಾಗಿ ಕುಂಚಿಟಿಗರಿಗೆ ಸೇರಿದಂಥ ಎರಡು ದೇವಸ್ಥಾನಗಳಿದ್ದು, ಈ ವಾಲ್ಮೀಕಿ ಜನಾಂಗಕ್ಕೆ ಹಿಂದುಳಿದ ವರ್ಗದ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಜನಾಂಗಕ್ಕೆ ಸೇರಿದಂತಹ ಈ ಕುಟುಂಬದ ಮನೆ ದೇವರಾದ ಶ್ರೀ ಅಹೋಬಿಲಂ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ವಿಗ್ರಹವನ್ನ ಇವರು ಇಲ್ಲಿಂದ ಯಾವಾಗಲೂ ದೇವಸ್ಥಾನಕ್ಕೆ ಅಷ್ಟು ದೂರ ಹೋಗೋದಕ್ಕಾಗಲ್ಲ, ಅದರ ಮೂಲ ವಿಗ್ರಹನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಳ್ಳುವ ಒಂದು ಏಕೈಕ ದೈವಿಕ ಉದ್ದೇಶದಿಂದ ಈ ನಿವೇಶನದಲ್ಲಿ ತಮ್ಮ ದೇವಾಲಯವನ್ನು ಸ್ಥಾಪಿಸಲು ಹೊರಟಾಗ ಇಲ್ಲಿ ಖಾತೆಯನ್ನು ತಡೆ ಹಿಡಿಯಲಾಗಿದ್ದು ಗ್ರಾಮ ಪಂಚಾಯಿತಿಯಿಂದ. ಇದೇ ಜಾಗದಲ್ಲಿ ಇವರು ಮಾಡ್ತಾ ಇರ್ತಕ್ಕಂಥ ದೇವಸ್ಥಾನ. ಈಗ ಗ್ರಾಮ ಪಂಚಾಯಿತಿಯಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಇದನ್ನ ಇಡ್ತೀವಿ ಅಂತ ಹೇಳ್ಬೇಕಾದ್ರೆ ಬೇರೆ ಹೆಸರಿಗಿರೋ ಖಾತೆಯನ್ನ ಅವರ ಒಪ್ಪಿಗೆ ಇಲ್ಲದೆ ನಾವು ಖಾತೆ ತೆಗಿಬೇಕು ಅಂತ ಹೊರಟಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ, ಈಗ ಇವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕಟ್ಟಬೇಕು ಅಂತ ಪಾಯ ಹಾಕೋದಕ್ಕೆ ಅಂತ ಹೇಳಿ ತರ ತೆಗೆದಿರ್ತಕ್ಕಂಥ ಈ ದೇವಸ್ಥಾನಕ್ಕೂ ಸುಮಾರು ಆ ದೇವಸ್ಥಾನದಿಂದ ಇಲ್ಲಿಗೆ ನೂರ ಐವತ್ತು ಅಡಿಗಳ ಅಂತರ ಇದ್ದು, ಇದರ ಮಧ್ಯದಲ್ಲಿ ಹಳೆಯ ಮಚ್ಚನ ಬಾವಿ ಇದ್ದಂತಹದನ್ನ ಗ್ರಾಮಸ್ಥರು ಮುಚ್ಚಿದ್ದಾರೆ. ಸಂತೋಷ, ಅದಕ್ಕೆ ಈ ಫ್ಯಾಮಿಲಿಯ ಈ ಕುಟುಂಬದ ಯಾವುದೇ ತಕರಾರು ಇಲ್ಲ. ಇವರ ಸ್ಟೇಟ್ಮೆಂಟ್ ಒಂದೇ, ನಮ್ಮ ಸ್ವಂತ ಜಾಗದಲ್ಲಿ ನಮ್ಮ ಕುಟುಂಬಕ್ಕೆ ಸಂಬಂಧಿಸಿದ ಒಂದು ದೇವಸ್ಥಾನವನ್ನು ನಾವು ಕಟ್ತಾ ಇದ್ದೀವಿ. ಈ ನಮ್ಮ ಕುಟುಂಬದ ದೇವಸ್ಥಾನ ದೇವರಾದಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿನ ನಾವು ಕಟ್ಟಿದ್ರು ಇದು ಸಾರ್ವಜನಿಕವಾಗಿಯೇ ಇರುತ್ತೆ ಈ ದೇವರು. ಯಾಕೆಂದ್ರೆ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಪೂಜೆ ಮಾಡಿಸ್ಕೊಬೋದು. ಇಂತಹ ಒಂದು ಸದುದ್ದೇಶವಾಗಿ ಅವರಿಗೆ ದೈವಿಕ ಆರಾಧನೆಯಲ್ಲಿ ನಂಬಿಕೆ ಇರೋದ್ರಿಂದ ಒಂದು ದೇವರ ಗುಡಿಯನ್ನ ಕಟ್ಟತಕ್ಕೆ ಮುಂದೆ ಬಿದ್ದಿರ್ತಕ್ಕಂಥ ವಿಚಾರವನ್ನ ಇಲ್ಲಿ ಗ್ರಾಮ ಪಂಚಾಯಿತಿಯ ಮೀಟಿಂಗ್ನಲ್ಲಿ ಸುಮ್ಮ ಸುಮ್ಮನೆ ತಕರಾರು ಮಾಡಿ ಈಗ ನಿಲ್ಲಿಸಿರೋದನ್ನ ವಿರೋಧಿಸಿ ಇವರೆಲ್ಲರೂ ಈ ದಿನ ನಮಗೆ ದೊಡ್ಡಬಾಣಗೆರೆ ಗ್ರಾಮ ಪಂಚಾಯತಿಗೆ ಕರೆದುಕೊಂಡು ಹೋಗಿದ್ದು, ಅಲ್ಲೂ ಸಹ ಈ ವ್ಯಕ್ತಿಗಳ ಎಲ್ಲರ ಸ್ಟೇಟ್ಮೆಂಟ್ ಅನ್ನ ನಾವು ಪಡ್ಕೊಂಡಿರ್ತೀವಿ. ಈಗ ನಾವು ಮಾಧ್ಯಮದವರಾಗಿ ಸ್ಥಳೀಯವಾಗಿ ನೋಡ್ತಾ ಇದ್ದೀವಿ. ಈ ಸೈಟ್ ಬಿಟ್ಮೇಲೆ ಈ ಸೈಟ್ನಿಂದ ಮುಂದಕ್ಕೆ ಒಂದು ಎಸ್ ಸಿ ಸೈಟು ಇದೆ. ಈಗ ಆ ಎಸ್ ಸಿ ಸೈಟು ರೋಡ್ ಪಕ್ಕ ಇದ್ರೆ ಅದ್ರ ಪಕ್ಕ ಈ ಸೈಟ್ ಇದೆ. ಈ ಸೈಟಿಂದ ಮಧ್ಯಕ್ಕೆ ಮಜ್ಜನ ಬಾವಿಯ ಸರ್ಕಾರಿ ಗ್ರಾಮ ಠಾಣಾ ನಿವೇಶನ ಇದ್ದು, ಅದನ್ನು ಸಾಲದೆಂಬಂತೆ ಖಾಸಗಿಯವರಿಗೆ ಸೇರಿದಂತಹ ಈ ನಿವೇಶನದ ಮೇಲೆ ಕಣ್ಣು ಹಾಕಿರುವುದು ಎಷ್ಟು ಸರಿ? ನೀವೇ ಆಲೋಚನೆ ಮಾಡಿ. ಈ ವಿಚಾರವಾಗಿ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಯವರನ್ನು ಸಹ ಇಂದು ಭೇಟಿ ಮಾಡಲಿದ್ದು, ಈ ಕುಟುಂಬಕ್ಕೆ ಗ್ರಾಮಸ್ಥರು ಕೆಲ ಗ್ರಾಮಸ್ಥರು ಸಹ ಸಹಕಾರ ನೀಡಬೇಕೆಂದು ಈ ಮೂಲಕ ಮಾಧ್ಯಮದ ಮೂಲಕ ಪ್ರಾರ್ಥಿಸಿಕೊಳ್ಳಲಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ವಿಡಿಯೋ ಮಾಡಿಲ್ಲ ಜಾಗದಲ್ಲ ರಂಗಪ್ಪ, ನೀನು ಆ ಕಡೆಗೆ ದಾಟಿ ನಿಂತ್ಕ, ಆ ಕಡೆಗೆ ಬಾಯ್ದ ಮಗ್ಲ ತೋರ್ಸು, ನಿಂದ ಎಲ್ಲವರೆಗೂ ಐತಾ ಅಲ್ಲ ಅವರು.
ಕರೆಕ್ಟಾಗಿ.
ಆಫ್ ಮಾಡ್ಬೇಡ, ಆಫ್ ಮಾಡೋದಲ್ಲಿ
ಹಿಂಗ
ಎಲ್ಲ ತೋರಿಸ್ತೇನಪ್ಪ ರೋಡು ಅದು ಇದು.
ಓ, ಹಿಂಗ್ ಬರೋ ರೋಡನ್ನು ತೋರಿಸು, ಮೇನ್ ರೋಡ್ ಕಾಣ. ಆ ದೇವಸ್ಥಾನ ಕಾಣಂಗೆ ಇಲ್ಲಿ ಆ ದೇವಸ್ಥಾನನು ಆ ದೇವಸ್ಥಾನಕ್ಕೆ ಇಲ್ಲಿ ಎಷ್ಟೈತೆ.
ದೇವಸ್ಥಾನ. ಹ್ಞೂ, ನಾವು ನಾವೇ ನಾವು ಚೀಟಿ ಹಾಕೊಂಡು ಇಪ್ಪಿಪ್ಪತ್ತು ಸಾವಿರ ಕಟ್ಟಿರೋದು ಚೀಟಿನ.
ಹೊಸ ನೋಡ್ರಿ ಅಲ್ಲಿ ಮತ್ತೆ ಕೆತ್ತ ಬರ್ಕೊಂಡ್ ಬರ್ಕೊಂಡ್ ನಡಿ ಹೋಗ.
ಬರ್ರಿ ಅಣ್ಣ, ಶರ್ಬತ್ ಮಾಡಿ.
ಯಾತ ಮಾಡ್ಕೊಂಡ್
ನಾವೇ ಮಾಡ್ಕೊಂಡೆ ಮಾಡ್ಕೊಂಡೆ.
ನೋಡ್ರಿ ರೋಡು.
ಆ, ಇದನ್ನ ನೋಡಿ ಇಲ್ಲಿ.